Hi my dear lovely students, welcome to my YouTube channel. ನಾನು ನಿಮ್ಮ ಲಕ್ಷ್ಮಿ HS. ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ SSLC ವಿಜ್ಞಾನ ಏನಿದೆ ಅಲ್ವಾ, ಅದರಲ್ಲಿ ಭಾಗ 1 ಎರಡನೇ ಪಾಠವಾದಂತಹ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಪಾಠದ ನೋಟ್ಸು ಹಾಗೂ ಪಾಠದ ಮಧ್ಯದಲ್ಲಿ ಬರುವಂಥ ಕ್ವಶನ್ ಆನ್ಸರು ಜೊತೆಗೆ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನಾವು ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವೇನಾದರೂ ಈ ಚಾನಲ್ಗೆ ಹೊಸಬರಾದಲ್ಲಿ ತಪ್ಪದೇ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ಆಯಿತಾ? ಈಗ ನಾವು ವಿಡಿಯೋವನ್ನು ಶುರು ಮಾಡೋಣ. ಮೊದಲೇದಾಗಿ ನಾವು ಈ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಪಾಠದ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ನೋಡ್ತಾ ಹೋಗೋಣ. ಕೊನೆಯದಾಗಿ ಆನ್ಸರ್ಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ನಾನು ನಿಮಗೆ ತುಂಬ ಈಸಿಯಾಗಿ ನೋಟ್ಸನ್ನು ಕೊಡ್ತಾ ಹೋಗ್ತೀನಿ, ಅದೇ ರೀತಿ ಕ್ವಶನ್ ಆನ್ಸರ್ ಕೂಡ. ನೋಡಿ, ಆಮ್ಲದ ಡೆಫಿನೇಷನ್ ಈ ರೀತಿ ಇದೆ, ನೀವು ಇದನ್ನು ಸರಿ ಮಾಡಿ ನೋಡ್ಕೊಳ್ರಿ. ಜೊತೆಗೆ ಪ್ರತ್ಯಾಮ್ಲದ ಡೆಫಿನೇಷನ್ ಕೂಡ. ಇನ್ನು ಅದಾದಮೇಲೆ ನಿಮ್ಮ ಎಕ್ಸಾಮಿಗೆ ಆಮ್ಲ ಮತ್ತು ಪ್ರತ್ಯಾಮ್ಲಕ್ಕೆ ವ್ಯತ್ಯಾಸ ಕೇಳ್ತಾರೆ, ಕೇಳ್ಬೋದು. ಹಾಗಾಗಿ ಇದಿಷ್ಟನ್ನು ನೀವು ಸರಿ ಮಾಡಿ ನೋಟ್ಸನ್ನು ನೋಟ್ ಮಾಡ್ಕೊಳ್ಳಿ, ಒಂದು ನೋಟ್ಸಲ್ಲಿ ಬರೆದಿಟ್ಕೊಳ್ರಿ. ನೈಸರ್ಗಿಕ ಆಮ್ಲಗಳು, ಇನ್ನು ಪ್ರತ್ಯಾಮ್ಲದ ಹೆಸರು ಅಂದರೆ ಈ ಆಮ್ಲಗಳು ಪದಾರ್ಥ ಯಾವ ಪದಾರ್ಥದಲ್ಲಿದೆ ಹಾಗೂ ಅದರಲ್ಲಿ ಯಾವ ಆಮ್ಲ ಇದೆ ಅಂತ ಹೇಳಿ. ಇನ್ನು ಪ್ರತ್ಯಾಮ್ಲದ ಹೆಸರು ಅದು ಯಾವುದರಲ್ಲಿದೆ ಅಂತ ಹೇಳಿ. ಸೂಚಕ ಎಂದರೇನು, ಅದರ ವಿಧಗಳು. ಇನ್ನು ಸಾರೀಕೃತ ಆಮ್ಲ ಎಂದರೇನು, ಸಾರರಿಕ್ತ ಆಮ್ಲ ಎಂದರೇನು, ಅದರ ಡೆಫಿನೇಷನ್ನು, ಅದಕ್ಕೆ ಎಕ್ಸಾಂಪಲ್ಸು. ಅದಾದಮೇಲೆ ಲೋಹಗಳೊಂದಿಗೆ ಆಮ್ಲದ ವರ್ತನೆ, ಯಾವ್ಯಾವ ರೀತಿ ರಿಯಾಕ್ಷನ್ನ ಒಳಗೊಂಡಿರುತ್ತೆ, ಯಾವ ಅನಿಲ ಬಿಡುಗಡೆಯಾಗುತ್ತೆ ಅಂತ ಇದೆ. ಲೋಹಗಳೊಂದಿಗೆ ಪ್ರತ್ಯಾಮ್ಲದ ವರ್ತನೆ. ಇನ್ನು ಈ ಪಾಠದಲ್ಲಿ 3 ಮಾರ್ಕ್ಸಿಗೆ ವೆರಿ ವೆರಿ ಇಂಪಾರ್ಟೆಂಟ್ ಆದಂತಹ ಡಯಾಗ್ರಾಮ್ ಯಾವುದಿದೆ, ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ, ಕರೆಕ್ಟಾಗಿ ಕಲ್ಕೊಳ್ರಿ ಇದನ್ನು. ಲೋಹೀಯ ಆಕ್ಸೈಡ್ಗಳೊಂದಿಗೆ ವರ್ತನೆ, ಆಮ್ಲ ಯಾವ ರೀತಿ ಲೋಹೀಯ ಆಕ್ಸೈಡ್ಗಳೊಂದಿಗೆ ವರ್ತಿಸುತ್ತೆ ಅಂತ, ಅಲೋಹೀಯ ಆಕ್ಸೈಡ್ಗಳೊಂದಿಗೆ ವರ್ತನೆ. ಇನ್ನು ತಟಸ್ಥೀಕರಣ ಕ್ರಿಯೆ ಎಂದರೇನು, ಅದಕ್ಕೆ ಎಕ್ಸಾಂಪಲ್ಲು. ಇನ್ನು ಆಮ್ಲಗಳು ನೀರಿನಲ್ಲಿ ಕರಗಿದಾಗ ಅಥವಾ ವರ್ತಿಸಿದಾಗ ಏನೇನನ್ನು ಬಿಡುಗಡೆ ಮಾಡುತ್ತವೆ. ಅದೇ ರೀತಿ ಪ್ರತ್ಯಾಮ್ಲಗಳು ಕೂಡ ನೀರಿನಲ್ಲಿ ಕರಗಿದಾಗ ಹೈಡ್ರಾಕ್ಸಿಲ್ ಅಯಾನನ್ನು ಹೇಗೆ ಬಿಡುಗಡೆ ಮಾಡ್ತವೆ ಅನ್ನೋದನ್ನು ಸರಿಯಾಗಿ ನೋಡ್ತಾ ಹೋಗ್ರಿ, ನೋಟ್ಸನ್ನು ನೋಟ್ ಮಾಡ್ಕೊಳ್ತಾ ಹೋಗಿ. ಕಂಪ್ಲೀಟ್ ನೋಟ್ಸ್ ಇದೆ, ಅಷ್ಟನ್ನು ನೀವೇನು ಮಾಡಿರಿ, ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ. ಇನ್ನು ಪಾಠದ ಮಧ್ಯದಲ್ಲಿ ಬರುವಂಥ ಪ್ರಶ್ನೋತ್ತರಗಳಿಗೂ ಕೂಡ ಉತ್ತರಗಳು ಇಲ್ಲೇ ಸಿಗ್ತವೆ. ಹಾಗಾಗಿ ಪ್ರಶ್ನೆಯನ್ನು ಓದ್ಕೊಳ್ರಿ, ಉತ್ತರಗಳನ್ನು ಕೂಡ ಸಹ ಬರ್ಕೊಂಡು ನೀವೇನು ಮಾಡಬೇಕು, ನೋಟ್ಸನ್ನು ಚೆನ್ನಾಗಿ ತಯಾರಿ ಮಾಡ್ಕೋಬೇಕು ನಿಮ್ಮ ವಾರ್ಷಿಕ ಪರೀಕ್ಷೆಗೆ. ಮೊದಲೇ ಪ್ರಶ್ನೆ ಏನಿದೆ ನೋಡಿ, ಮೊಸರು ಮತ್ತು ಹುಳಿ ಪದಾರ್ಥಗಳನ್ನು ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳಲ್ಲಿ ಏಕೆ ಸಂಗ್ರಹಿಸಿಡಬಾರದು ಅಂತ ಇದೆ. ಹೌದಾ? ಅದಕ್ಕೆ ಉತ್ತರ ಕೂಡ ಇಲ್ಲೇ ಇದೆ.
ಇನ್ನು ಎರಡನೇ ಪ್ರಶ್ನೆ, ಆಮ್ಲವು ಲೋಹದೊಂದಿಗೆ ವರ್ತಿಸಿದಾಗ ಸಾಮಾನ್ಯವಾಗಿ ಯಾವ ಅನಿಲ ಬಿಡುಗಡೆಯಾಗುತ್ತದೆ? ಉದಾಹರಣೆಯೊಂದಿಗೆ ವಿವರಿಸಿರಿ. ಈ ಅನಿಲದ ಅಸ್ತಿತ್ವವನ್ನು ನೀವು ಹೇಗೆ ಪರೀಕ್ಷಿಸುವಿರಿ ಅಂತ ಇದೆ. ನಾ ಆನ್ಸರ್ನ ಡಿಸ್ಕಸ್ ಮಾಡ್ತಾ ಹೋಗೋದಿಲ್ಲ, ಬದಲಾಗಿ ಕ್ವಶನ್ ವಿತ್ ಆನ್ಸರನ್ನು ನಿಮಗೆ ನೋಟ್ಸನ್ನು ಕೊಡ್ತಾ ಹೋಗ್ತೀನಿ. ಇನ್ನು ಮೂರನೇ ಪ್ರಶ್ನೆ, ಲೋಹೀಯ ಸಂಯುಕ್ತ ಎ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿ ಗುಳ್ಳೆಗಳನ್ನು ಉತ್ಪತ್ತಿ ಮಾಡುತ್ತದೆ. ಬಿಡುಗಡೆಯಾದ ಅನಿಲ ಉರಿಯುವ ಮೇಣದ ಬತ್ತಿಯನ್ನು ಆರಿಸುತ್ತದೆ. ಈ ಕ್ರಿಯೆಯಲ್ಲಿ ಉಂಟಾದ ಒಂದು ಸಂಯುಕ್ತ ಕ್ಯಾಲ್ಸಿಯಂ ಕ್ಲೋರೈಡ್ ಆದರೆ ಕ್ರಿಯೆಯ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ ಅಂತ ಇದೆ. ಹಾಗಾಗಿ ಅದರ ರಾಸಾಯನಿಕ ಸಮೀಕರಣ ಈ ರೀತಿ ಇದೆ. ಇನ್ನು ಕಂಟಿನ್ಯೂ ಆಗಿ ನೆಕ್ಸ್ಟ್ ಕಾನ್ಸೆಪ್ಟಿಗೆ ಬರುವಂಥ ಪ್ರಶ್ನೋತ್ತರಗಳು ಇವು, ಪಾಠದ ಮಧ್ಯದ ಪ್ರಶ್ನೋತ್ತರಗಳು ನೋಡ್ತಾ ಹೋಗಿ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆಗಳನ್ನು ಸರಿ ಮಾಡಿ ಓದ್ಕೊಂಡು ಆಮೇಲೆ ಉತ್ತರಗಳನ್ನು ಸರಿಯಾಗಿ ಬರೀರಿ ನೀವು. ಇನ್ನು ಕೆಳಗಿನ ಪ್ರಶ್ನೆಗಳನ್ನು ನೋಡಿ, ನೋಟ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಅದರ ಆನ್ಸರ್ ಹೀಗಿದೆ. ನಿಮ್ಮ ಎಕ್ಸಾಮ್ಗೆ ಲವಣಗಳೇನಿದಾವಲ್ವ, ಆ ಲವಣಗಳಲ್ಲಿ ಯಾವುದಾದ್ರು ಒಂದನ್ನು ಕೊಡ್ತಾರೆ, 2 ಮಾರ್ಕ್ಸ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಎಲ್ಲ ಲವಣಗಳನ್ನು ನೀವೇನು ಮಾಡಬೇಕು, ಕಲ್ಕೊಂಡಿರಬೇಕು, ಅದರ ಉಪಯೋಗಗಳನ್ನೆಲ್ಲ ನೀವು ತಿಳ್ಕೊಬೇಕು. ಜೊತೆಗೆ ಅಷ್ಟೇ ಅಲ್ಲದೆ ಅದರ ಈಕ್ವೇಷನ್ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ವಾಷಿಂಗ್ ಸೋಡಾದ ಬಗ್ಗೆ ಕೊಟ್ಟಿದ್ದಾರೆ. ವಾಷಿಂಗ್ ಸೋಡಾವನ್ನು ಹೇಗೆ ತಯಾರಿ ಮಾಡೋದು, ಜೊತೆಗೆ ವಾಷಿಂಗ್ ಸೋಡಾದ ಉಪಯೋಗಗಳು ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ 1 ಮಾರ್ಕ್ಸಿಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಅದರ ಮೇಲೆ ವಾಷಿಂಗ್ ಸೋಡಾದ ರಾಸಾಯನಿಕ ಹೆಸರೇನು ಅಂತ ಹೇಳಿ ಕೇಳ್ಬೋದು. ಇನ್ನು ಕೊನೆಯದಾಗಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಅನ್ವಯಗಳು ಅಂದರೆ ಉಪಯೋಗಗಳು. ನೋಡಿ ವಿದ್ಯಾರ್ಥಿಗಳೇ, ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಪಾಠದ ಮಧ್ಯದ್ದು ಹಾಗೂ ಈ ಅಭ್ಯಾಸದ ಪ್ರಶ್ನೋತ್ತರಗಳು ಎಲ್ಲವೂ ಕೂಡ ಏನಾಗಿರ್ತವೆ, ಇಂಪಾರ್ಟೆಂಟ್ ಆಗಿರ್ತವೆ. ಯಾವುದನ್ನು ನೀವೇನು ಮಾಡಬಾರ್ದು, ಇಗ್ನೋರ್ ಮಾಡಬಾರ್ದು. ಎಲ್ಲದರ ಮುಖಾಂತರನೂ ಅಷ್ಟೇ ಅಲ್ಲದೆ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೂ ಕೂಡ ನಿಮಗೆ ತಿಳಿದಿರಲಿ, ನಿಮಗೆ ಗೊತ್ತಿರಲಿ, ಚಟುವಟಿಕೆ ಏನೇನಿರುತ್ತಲ್ಲ ಅದೆಲ್ಲ ಪಾರ್ಟ್ಸಿಂದನೂ 1 ಮಾರ್ಕ್ಸಿಂದು 2 ಮಾರ್ಕ್ಸು ಅಥವಾ ಅಪ್ಲಿಕೇಶನ್ ಕ್ವಶನ್ಸ್ಗಳನ್ನು ಕೇಳ್ತಾ ಹೋಗ್ತಾರೆ. ನೆಕ್ಸ್ಟ್ ನೋಡ್ರಿ ಅಭ್ಯಾಸದ ಪ್ರಶ್ನೆಯನ್ನು.
ಎರಡನೇ ಪ್ರಶ್ನೆ ವಿತ್ ಆನ್ಸರ್. ಇನ್ನು ಮೂರನೇ ಪ್ರಶ್ನೆ ಅದಕ್ಕೆ ಆನ್ಸರ್ ಇದೆ. ನಾಲ್ಕನೇ ಪ್ರಶ್ನೆ ವಿತ್ ಆನ್ಸರ್. ಇನ್ನು ಐದನೇ ಪ್ರಶ್ನೆ ಹೀಗಿದೆ, ಅದಕ್ಕೆ ಈ ರೀತಿಯಾದಂಥ ಆನ್ಸರನ್ನು ನೀವು ಬರಿಬೇಕಾಗತ್ತೆ. ಇನ್ನು ಸಿಕ್ಸ್ತ್ ಕ್ವಶನ್, ಅದಕ್ಕೆ ಈ ರೀತಿ ಲಾಂಗ್ ಆನ್ಸರನ್ನು ಬರಿಬೇಕು ನೀವು. ಇನ್ನು ಏಳನೇ ಪ್ರಶ್ನೆ ನೋಡಿ. ಏಳನೇ ಪ್ರಶ್ನೆ ಕೊಟ್ಟಿದ್ದಾರೆ, ಮಳೆ ನೀರು ವಿದ್ಯುತ್ ಪ್ರವಾಹವನ್ನು ಪ್ರವಹಿಸಲು ಬಿಡುತ್ತದೆ, ಆದರೆ ಆಸವಿತ ನೀರು ಬಿಡುವುದಿಲ್ಲ ಏಕೆ ಅಂತ ಹೇಳಿ ಕೇಳಿದ್ದಾರೆ. ಯಾಕಂದರೆ ಮಳೆಯ ನೀರಿನಲ್ಲಿ ಕೆಲವು ಲವಣಗಳು ಕರಗಿ ಅಯಾನುಗಳು ಇರ್ತವೆ, ಆದ್ದರಿಂದ ಅದರ ಮೂಲಕ ವಿದ್ಯುತ್ ಪ್ರವಾಹ ಹರಿಯಲು ಬಿಡುತ್ತೆ. ಆದರೆ ಆಸವಿತ ನೀರಿನಲ್ಲಿ ಅಯಾನುಗಳಿಲ್ಲದಿರುವ ಕಾರಣದಿಂದ ವಿದ್ಯುತ್ ಪ್ರವಾಹ ಹರಿಯಲು ಅದು ಸಾಧ್ಯವಾಗುವುದಿಲ್ಲ, ಬಿಡೋದಿಲ್ಲ ಅಂತ ಹೇಳಿ ಬರೀಬೇಕು. ಇನ್ನು ಎಂಟನೇ ಪ್ರಶ್ನೆ, ಆಮ್ಲಗಳು ನೀರಿನ ಅನುಪಸ್ಥಿತಿಯಲ್ಲಿ ಆಮ್ಲೀಯ ಸ್ವಭಾವವನ್ನು ಏಕೆ ತೋರಿಸುವುದಿಲ್ಲ ಅಂತ ಇದೆ. ಇಲ್ಲೇನಾಗುತ್ತೆ, ಆಮ್ಲಗಳು ನೀರಿನಲ್ಲಿ ಕರಗಿದಾಗ ಮಾತ್ರ ಹೈಡ್ರೋಜನ್ ಅಯಾನುಗಳನ್ನು ಬಿಡುಗಡೆ ಮಾಡುತ್ತೆ, ಆಮ್ಲೀಯ ಗುಣಗಳನ್ನು ಪ್ರದರ್ಶಿಸುತ್ತದೆ. ನೀರಿನಲ್ಲಿ ಆಮ್ಲಗಳು ವಿಲೀನವಾಗದೇ ಇದ್ದಾಗ ಹೈಡ್ರೋಜನ್ ಅಯಾನುಗಳು ಬಿಡುಗಡೆ ಆಗೋದಿಲ್ಲ, ಆದ್ದರಿಂದ ಆಮ್ಲೀಯ ಸ್ವಭಾವವನ್ನು ತೋರ್ಪಡಿಸುವುದಿಲ್ಲ ಅಂತ ಹೇಳಿ ಬರಿಬೇಕು. ಇನ್ನು ಒಂಬತ್ತನೇ ಪ್ರಶ್ನೆ, ABCD ಮತ್ತು E ಇದು ದ್ರಾವಣಗಳನ್ನು ಸಾರ್ವತ್ರಿಕ ಸೂಚಕದಿಂದ ಪರೀಕ್ಷಿಸಿದಾಗ ಅನುಕ್ರಮವಾಗಿ 4, 11, 7, 9 pH ತೋರಿಸಿವೆ. ಯಾವ ದ್ರಾವಣವು ಅಂದರೆ ಯಾವ್ಯಾವ ದ್ರಾವಣ ಏನೇನು ಆಮ್ಲೀಯ ಗುಣ ಹೊಂದಿದೆಯೋ ಅಥವಾ ಪ್ರತ್ಯಾಮ್ಲೀಯ ಗುಣ ಹೊಂದಿದೆ ಅಂತ ಹೇಳಿ ಬರಿಬೇಕಾಗುತ್ತೆ. ನಿಮ್ಮ ಪರೀಕ್ಷೆಗೂ ಕೂಡ ಈ ಥರದ ಒಂದು ಕ್ವಶನ್ಸನ್ನು ಕೊಟ್ಟೇ ಕೊಟ್ಟಿರ್ತಾರೆ. ಈಗ ನೋಡ್ಕೊಳ್ರಿ ಇದ್ರ ಆನ್ಸರನ್ನು. ನಿಮಗೆ ಗೊತ್ತಿದೆ, 0ರಿಂದ 7ರವರೆಗೂ ಬಂತು ಅಂತಂದರೆ, 7ಕ್ಕಿಂತ ಬಿಲೋ ಬಂತು ಅಂದರೆ ಅದು ಆಮ್ಲ ಆಗಿರುತ್ತೆ, ಆಮ್ಲೀಯ ಗುಣ ಹೊಂದಿರುತ್ತೆ. ಇನ್ನು 7ಗಿಂತ ಜಾಸ್ತಿ ಅಂದರೆ 7 to 14 ಬಂದರೆ ಅದು ಪ್ರತ್ಯಾಮ್ಲೀಯ ಆಗಿರುತ್ತೆ. ಇನ್ನು 7 ಇದ್ದರೆ ಅದು ನ್ಯೂಟ್ರಲ್ ಆಗಿರುತ್ತೆ. ಇನ್ನು 10ನೇ ಪ್ರಶ್ನೆ ನೋಡಿ, ಅದಕ್ಕೆ ಉತ್ತರವನ್ನು ಈ ರೀತಿ ಬರೀರಿ. ಇನ್ನು 11ನೇ ಪ್ರಶ್ನೆ ನೋಡಿ, ತಾಜಾ ಹಾಲಿನ pH 6, ಅದು ಮೊಸರಾಗದಂತೆ ಅದರ pH ಹೇಗೆ ಬದಲಾಗುತ್ತದೆ ಮೊಸರಾದಂತೆ ಎಂದು ನೀವು ಭಾವಿಸುತ್ತೀರಿ? ನಿಮ್ಮ ಉತ್ತರಕ್ಕೆ ವಿವರಣೆ ನೀಡಿ ಅಂತ ಹೇಳಿದರೆ ಈ ಥರದ ಕ್ವಶನ್ಸನ್ನು ನಿಮಗೆ ಅಪ್ಲಿಕೇಶನ್ ಕ್ವಶನ್ ಆಗಿ ಕೊಡ್ತಾರೆ. ಹಾಲು ಮೊಸರಾದರೆ pH 6ಕ್ಕಿಂತ ಕಡಿಮೆಯಾಗುತ್ತದೆ. ಬ್ಯಾಕ್ಟೀರಿಯಾವು ತಾಜಾ ಹಾಲನ್ನು ಲ್ಯಾಕ್ಟಿಕ್, ಅದು ಲ್ಯಾಕ್ಟಿಕ್ ಆಗಿದೆ, ಲ್ಯಾಕ್ಟಿಕ್ ಆಗಬೇಕು, ಲ್ಯಾಕ್ಟಿಕ್ ಆಮ್ಲದೊಂದಿಗೆ ವರ್ತಿಸುವಂತೆ ಮಾಡಿ ಮೊಸರಾಗುವಂತೆ ಅದು ಪರಿವರ್ತಿಸುತ್ತೆ ಅಂತ ಹೇಳಿ ಬರೀ. ಸೇಮ್ ಇದು ಕೂಡ ಅದೇ ರೀತಿಯಾದಂಥ ಪ್ರಶ್ನೆ, ಓದ್ಕೊಳ್ರಿ, ಉತ್ತರವನ್ನು ಬರೀರಿ. ಇನ್ನು 13ನೇದು, ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ತೇವಾಂಶ ನಿರೋಧಕ ಸಂಗ್ರಾಹಕಗಳಲ್ಲಿ ಸಂಗ್ರಹಿಸಿ ಇಡಬೇಕು ಏಕೆ, ವಿವರಿಸಿ ಅಂತ ಕೇಳಿದ್ದಾರೆ. ನೋಡಿರಿ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಬೇಗನೆ ತೇವಾಂಶವನ್ನು ಹೀರ್ಕೊಂಡು ಗಟ್ಟಿ ಜಿಪ್ಸಮ್ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ತೇವಾಂಶ ನಿರೋಧಕ ಸಂಗ್ರಾಹಕಗಳಲ್ಲಿ ಏನು ಮಾಡ್ತಾರೆ, ಸಂಗ್ರಹಿಸಿ ಇಡ್ತಾರೆ.
ಇನ್ನು ನೆಕ್ಸ್ಟ್ ಪ್ರಶ್ನೆ, ತಟಸ್ಥೀಕರಣ ಕ್ರಿಯೆ ಎಂದರೇನು? ಎರಡು ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಸೇರಿದಾಗ ಉತ್ಪತ್ತಿಯಾಗುವಂಥದ್ದನ್ನೇ ನಾವೇನಂತ ಹೇಳ್ತೇವೆ? ತಟಸ್ಥೀಕರಣ ಕ್ರಿಯೆ ಅಂತ ಹೇಳಿ ಕರಿತೇವೆ. ಇದಕ್ಕೆ ಎಕ್ಸಾಂಪಲ್ ಕೂಡ ಇಲ್ಲಿದೆ, ನೋಡ್ಕೊಳ್ರಿ. ಎಕ್ಸಾಮಿಗೆ ಈ ರೀತಿ ಪ್ರಶ್ನೆಯನ್ನು ಕೇಳ್ತಾರೆ. ಇನ್ನು ಕೊನೆಯದಾಗಿ ವಾಷಿಂಗ್ ಸೋಡಾ ಮತ್ತು ಅಡುಗೆ ಸೋಡಾಗಳ ಎರಡೆರಡು ಪ್ರಮುಖ ಉಪಯೋಗಗಳನ್ನು ಬರೀರಿ ಅಂತ ಇದೆ. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೂ ಕೂಡ ಇದೆ, ಅವುಗಳನ್ನು ನೋಡಿಕೊಂಡಾದರೂ ಬರೀರಿ ಅಥವಾ ಈ ನೋಟ್ಸನ್ನು ನೀವು ಫಾಲೋ ಮಾಡಾದರೂ ಬರೀರಿ. ಇಲ್ಲಿಗೆ ಈ ಪಾಠದ ಅಂದರೆ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಪಾಠದ ಅಷ್ಟು ಪ್ರಶ್ನೋತ್ತರಗಳನ್ನು ನಾವು ಸವಿವರವಾಗಿ ನೋಡ್ತಾ ಹೋದ್ವಿ. ಇದನ್ನು ಸರಿ ಮಾಡಿ ನೋಟ್ ಮಾಡ್ಕೊಂಡು ಇಟ್ಕೊಳ್ರಿ, ನಿಮ್ಮ ಪರೀಕ್ಷೆಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋವನ್ನು ವಾಚ್ ಮಾಡಿದ್ದಕ್ಕಾಗಿ thank you. ಇನ್ನು ಮುಂದಿನ ವಿಡಿಯೋಗಳು ನಿಮಗಾಗಿ ಬರ್ತಾ ಇರ್ತವೆ, ಅಲ್ಲಿ ತನಕ ವೇಟ್ ಮಾಡ್ತಾಯಿರಿ.